ಸ್ನೇಹಿತರೆ, ನಾಳೆ ಆಗಸ್ಟ್ ಇಪ್ಪತ್ತೇಳನೇ ತಾರೀಕು ಬುಧವಾರದ ದಿನ. ಈ ದಿನ ಗಣೇಶ ಚತುರ್ಥಿ ಇದೆ. ಬಹಳ ಒಂದು ಶುಭ ಗಳಿಗೆಯಲ್ಲಿ, ಶುಭ ಕಾಲದಲ್ಲಿ ಗಣೇಶ ಚತುರ್ಥಿ ಬಂದಿದೆ. ಅದು ಬುಧವಾರ ಅಂತಂದ್ರೆ ಗಣಪತಿಯ ವಾರ. ಈ ದಿನ ಬಂದಿರೋದು ಅತ್ಯಂತ ಒಂದು ಅದ್ಭುತವಾದಂತಹ ಒಂದು ಹಬ್ಬ ಅಂತಾನೆ ಹೇಳ್ಬೋದು ಸ್ನೇಹಿತರೆ. ಅದರಲ್ಲಿ ಚತುರ್ಥಿ ತಿಥಿ ದಿನ ಸೂರ್ಯೋದಯದಲ್ಲಿ ನಮಗೆ ಹಸ್ತ ನಕ್ಷತ್ರ ಇದೆ. ಪೂರ್ಣಾವಧಿ ಹಸ್ತ ನಕ್ಷತ್ರ ಇರೋದ್ರಿಂದ ತುಂಬಾನೇ ಶುಭ ಕಾಲ ಅಂತಾನೆ ಹೇಳಲಾಗುತ್ತೆ. ಈ ವರ್ಷದ ಗಣಪತಿ ಹಬ್ಬ ಮಾತ್ರ ವಿಶೇಷತೆ ಅಂತಾನೆ ಹೇಳ್ಬೋದು. ಈ ದಿನ ನೀವು ಸ್ನಾನ ಮಾಡುವ ನೀರಿನಲ್ಲಿ ಈ ಎರಡು ಪದಾರ್ಥಗಳನ್ನ ಸೇರಿಸ್ಕೊಂಡು ಸ್ನಾನವನ್ನ ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಸ್ನಾನ ಅನ್ನೋದು ದೇಹದ ನೈರ್ಮಲ್ಯತೆಯನ್ನ ಹೊರಹಾಕೋದಿಕ್ಕೆ, ಹಾಗೆಯೇ ಮಾನಸಿಕ ನೆಮ್ಮದಿಯನ್ನ ತಂದುಕೊಳ್ಳೋದಿಕ್ಕೆ, ಮಾನಸಿಕ ಅಂದ್ರೆ ಮನಸ್ಸಿಗೆ ಸಂಬಂಧಪಟ್ಟಂತಹ ಸಮಸ್ಯೆಗಳಿದ್ರೆ ಗ್ರಹ ದೋಷಗಳು, ಹಾಗೆ ಪಿತೃದೋಷ, ಹಾಗೆ ಶನಿ ದೋಷ, ರಾಹುಕೇತು ದೋಷಗಳು, ಈ ರೀತಿ ಗ್ರಹ ದೋಷಗಳು, ಜಾತಕ ದೋಷಗಳೇನಾದ್ರೂ ಇದ್ದಂಥ ಸಂದರ್ಭದಲ್ಲಿ ಆ ದೋಷಗಳು ಕೂಡ ನಿವಾರಣೆಯಾಗಿ, ದಾರಿದ್ರ್ಯ ನಿವಾರಣೆಯಾಗಿ ದೇಹದಲ್ಲಿ ಹೊಸ ಉತ್ಸಾಹ, ಉಲ್ಲಾಸ ಉಂಟಾಗುತ್ತೆ. ಹಾಗೆ ಇಡೀ ಸಂವತ್ಸರ ಇಡೀ ಸಂವತ್ಸರ ನಿಮಗೆ ಅದೃಷ್ಟ, ಹಣ, ಐಶ್ವರ್ಯ ಕೂಡಿ ಬರುತ್ತೆ. ಗಣಪತಿಯ ಒಂದು ಕೃಪಾ ಕಟಾಕ್ಷ ಸದಾ ಕಾಲ ನಿಮ್ಮ ಮನೆಯಲ್ಲಿರುತ್ತೆ. ಒಂದಷ್ಟು ಪೂಜಾ ವಿಧಿ ವಿಧಾನಗಳನ್ನ ತಿಳ್ಕೊಳ್ಳಿ ಸ್ನೇಹಿತರೆ, ಈ ದಿನ ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಸ್ನಾನ ಮಾಡುವ ನೀರಿನಲ್ಲಿ ಈ ವಸ್ತುಗಳನ್ನ ನೀವು ಸೇರಿಸ್ಕೊಂಡು ಸ್ನಾನವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ನಾನು ತಿಳಿಸ್ಕೊಟ್ಟಂಗೆ ಈ ಚತುರ್ಥಿ ತಿಥಿ ವಿಶೇಷವಾಗಿ ಬಂದಿದೆ. ತುಂಬಾನೇ ಶುಭಗಳಿಗೆ ಅಮೃತ ಕಾಲದಲ್ಲಿ ಬಂದಿದೆ ಅಂತಾನೆ ಹೇಳಲಾಗುತ್ತೆ. ಹಸ್ತ ನಕ್ಷತ್ರ ಚತುರ್ಥಿ ತಿಥಿ ಸೂರ್ಯೋದಯದಲ್ಲೇ ಇರೋದ್ರಿಂದ ತುಂಬಾನೇ ಒಳ್ಳೇದು. ಬುಧವಾರದ ದಿನ ಬಂದಿದೆ. ಬುಧವಾರ ಗಣಪತಿಯ ವಾರ ಆಗಿರೋದ್ರಿಂದ ಓದದೇ ಇರುವ ಮಕ್ಕಳು, ಅಂದ್ರೆ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಇಲ್ಲದ ಮಕ್ಕಳು ಬುಧವಾರದ ದಿನ ಗಣಪತಿ ಪೂಜೆಯನ್ನ ಮಾಡೋದ್ರಿಂದ ವಿದ್ಯಾಭ್ಯಾಸದಲ್ಲಿ ಪ್ರಗತಿಯನ್ನ ಹೊಂದುತ್ತಾರೆ ಅಂತಾನೆ ನಾವು ತಿಳಿದುಕೊಂಡು ಬಂದಿರುವಂತ ವಿಷಯ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ದಿನ ಗಣಪತಿಯನ್ನ ಯಾವ ಸಮಯದಲ್ಲಿ ಆಹ್ವಾನ ಮಾಡ್ಕೊಳ್ಬೇಕು, ಯಾವ ಸಮಯದಲ್ಲಿ ಪೂಜಾ ವಿಧಿವಿಧಾನಗಳನ್ನ ನಾವು ಮಾಡ್ಕೊಳ್ಬೇಕು ಅನ್ನೋದನ್ನ ಕೂಡ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಸ್ನೇಹಿತರೆ, ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡ್ಕೊಂತೀವಿ ಪೂಜೆನ ಅನ್ನೋರು ನಾಲ್ಕು ಇಪ್ಪತ್ತೆರಡರಿಂದ ಐದು ಹನ್ನೊಂದರ ತನಕ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಈ ಸಮಯದಲ್ಲೂ ಕೂಡ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಗಣಪತಿಯನ್ನ ಪೂಜಿಸ್ಕೊಳ್ಬೋದು, ಆಹ್ವಾನ ಕೂಡ ಮಾಡ್ಕೊಳ್ಬೋದು. ಅದಾದ್ಮೇಲೆ ಇನ್ನೊಂದು ಶುಭಗಳಿಗೆ ಅಂತಂದ್ರೆ ಸ್ನೇಹಿತರೆ, ಆರು ಗಂಟೆ ಹನ್ನೊಂದು ನಿಮಿಷದಿಂದ ಏಳು ನಲವತ್ತೈದರ ತನಕ ಕೂಡ ತುಂಬಾನೇ ಶುಭಗಳಿಗೆ ಇದೆ ಸ್ನೇಹಿತರೆ. ಆ ಸಮಯದಲ್ಲೂ ಕೂಡ ನೀವು ಮಾಡ್ಕೊಳ್ಬಹುದು. ಈ ಸಮಯದಲ್ಲಿ ನೀವು ಗಣಪತಿಯನ್ನ ಆಹ್ವಾನ ಮಾಡಿಕೊಂಡು ಪೂಜಿಸ್ಬೋದು ಸ್ನೇಹಿತರೆ. ಇನ್ನು ಮೂರನೇ ಒಂದು ಅಮೃತ ಗಳಿಗೆ ಅಂತಾನೆ ಹೇಳ್ಬೋದು. ತುಂಬಾನೇ ಒಂದು ಒಳ್ಳೆ ಸಮಯ ಅಂದ್ರೆ ಏಳು ನಲವತ್ತೈದರಿಂದ ಒಂಬತ್ತು ಗಂಟೆ ಇಪ್ಪತ್ತೆರಡು ನಿಮಿಷದವರೆಗೂ ಕೂಡ ತುಂಬಾನೇ ಒಳ್ಳೆಯ ಕಾಲ ಇದೆ ಸ್ನೇಹಿತರೆ. ಆ ಸಮಯದಲ್ಲೂ ಕೂಡ ನೀವು ಗಣಪತಿಯನ್ನ ಪೂಜಿಸ್ಕೊಳ್ಬೋದು ಸ್ನೇಹಿತರೆ. ತುಂಬಾನೇ ಒಳ್ಳೆಯದು ಅಂತಾನೆ ಹೇಳಲಾಗುತ್ತೆ. ಇನ್ನು ವಿಸರ್ಜನೆ ಅನ್ನೋದು ಸಾಯಂಕಾಲ ಐದು ಐವತ್ತೈದರ ಒಳಗಡೆ ನೀವು ಮೂರು ನಲವತ್ತೈದರಿಂದ ಐದು ಐವತ್ತ ಐದರ ಒಳಗಡೆ ನೀವು ಗಣಪತಿಯನ್ನ ವಿಸರ್ಜಿಸ್ಕೊಳ್ಬೋದು ಸ್ನೇಹಿತರೆ.
ಸ್ನೇಹಿತರೆ, ಅದೇ ರೀತಿಯಲ್ಲಿ ಈ ದಿನ ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೇಕು. ಸೂರ್ಯೋದಯಕ್ಕೂ ಮುನ್ನ ಎದ್ದು ಅಂಗಳವನ್ನೆಲ್ಲ ಶುಭ್ರಗೊಳಿಸ್ಕೊಂಡು ತೋರಣವನ್ನೆಲ್ಲ ಕಟ್ಟು ಕಟ್ಟಿ ಗಣೇಶನನ್ನ ಬರ ಮಾಡ್ಕೊಳ್ಳೋದಕ್ಕೆ ನೀವು ಮಾಡಬೇಕು. ಹೊಸ್ತಿಲ ಪೂಜೆಯನ್ನ ಮಾಡ್ಕೊಳ್ಳಿ, ಅರಿಶಿಣ ಕುಂಕುಮ ರಂಗೋಲಿಯನ್ನ ಇಟ್ಕೊಳ್ಳಿ ಸ್ನೇಹಿತರೆ. ಸ್ನಾನಾದಿಗಳನ್ನ ಮಾಡ್ಕೊಳ್ಬೇಕು. ಅಂದ್ರೆ ಮನೆಯನ್ನೆಲ್ಲ ಚೆನ್ನಾಗಿ ಶುಭ್ರ ಎಲ್ಲ ಮಾಡ್ಕೊಂಡಾದ್ಮೇಲೆ ಸ್ನಾನವನ್ನ ಮಾಡ್ಕೊಳ್ಬೇಕು. ಸ್ನಾನ ಮಾಡುವಂತಹ ನೀರಿನಲ್ಲಿ ಪ್ರಧಾನವಾಗಿ ಎರಡು ಪದಾರ್ಥಗಳನ್ನ ಸೇರಿಸ್ಕೊಳ್ಬೇಕಾಗತ್ತೆ ಸ್ನೇಹಿತರೆ. ಈ ಎರಡು ಪದಾರ್ಥಗಳು ಯಾವ್ದಪ್ಪ ಅಂತಂದ್ರೆ, ಮುಖ್ಯವಾಗಿ ಮೊದಲನೇ ಪದಾರ್ಥ ಅಂತಂದ್ರೆ ಗರಿಕೆಯನ್ನ ಸೇರಿಸ್ಕೊಳ್ಳುವಂಥದ್ದು ಸ್ನೇಹಿತರೆ. ಗರಿಕೆಯನ್ನ ಸೇರಿಸ್ಕೊಂಡು ಸ್ನಾನವನ್ನ ಮಾಡ್ಕೊಂಡ್ರೆ ಖಂಡಿತವಾಗಿಯೂ ಗಣೇಶನ ಒಂದು ಅನುಗ್ರಹ ಲಭಿಸುತ್ತೆ, ದಾರಿದ್ರ್ಯಗಳು ನಿವಾರಣೆ ಆಗುತ್ತೆ, ಕಷ್ಟಗಳು ದೂರ ಆಗುತ್ತೆ ಸ್ನೇಹಿತರೆ. ಇನ್ನ ಎರಡನೇ ಪದಾರ್ಥ ಅಂತಂದ್ರೆ ಅರಿಶಿಣ. ಅರಿಶಿಣ ಅಂದ್ರೆ ಮಂಗಳಕರವಾದಂಥದ್ದು. ಅರಿಶಿಣವನ್ನ ಕೂಡ ನೀವು ಈ ಒಂದು ಸ್ನಾನದಲ್ಲಿ ಸೇರಿಸ್ಕೊಂಡು ಸ್ನಾನವನ್ನ ಮಾಡ್ಕೊಳ್ಬಹುದು. ಅದೇ ಜೊ ಅದರ ಜೊತೆಯಲ್ಲಿ ಬೇಕಿದ್ರೆ ನೀವು ಕಲ್ಲುಪ್ಪನ್ನ ಕೂಡ ಸೇರಿಸ್ಕೊಂಡು ನೀವು ಸ್ನಾನವನ್ನ ಮಾಡ್ಕೊಳ್ಬೋದು. ಕಲ್ಲುಪ್ಪನ್ನ ಸೇರಿಸ್ಕೊಂಡು ಸ್ನಾನ ಮಾಡೋದ್ರಿಂದ ನಿಮಗಿರುವಂತಹ ದೇಹದಲ್ಲಿರುವಂತಹ ದಾರಿದ್ರ್ಯಗಳು, ದೋಷಗಳು, ಮಾಟ ಮಂತ್ರ, ಶಾಪ, ಶಕುನಗಳೆಲ್ಲವೂ ಕೂಡ ನಿಮಗೆ ನಿರ್ಮೂಲವಾಗತ್ತೆ, ಅದೃಷ್ಟ ಕೂಡಿ ಬರುತ್ತೆ, ಕಷ್ಟಗಳೆಲ್ಲ ದೂರವಾಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಈ ಮೂರು ಪದಾರ್ಥದಲ್ಲಿ ಕಲ್ಲುಪ್ಪಾಗ್ಲಿ ಅರಿಶಿನ ಆಗ್ಲಿ, ಗರಿಕೆ ಮುಖ್ಯವಾಗಿ ಬೇಕಾಗಿರುವಂಥದ್ದು. ಗರಿಕೆಯನ್ನ ಹಾಕೊಂಡು ನೀವು ಸ್ನಾನವನ್ನ ಮಾಡ್ಕೊಳ್ಳಿ. ಹಾಗೇನೆ ಸ್ನೇಹಿತರೆ, ಈ ದಿನ ಮಡಿ ವಸ್ತ್ರವನ್ನ ನೀವು ಧರಿಸುವಾಗ ಪ್ರತ್ಯೇಕವಾದಂಥ ಬಣ್ಣಗಳ ಬಟ್ಟೆ, ಅಂದ್ರೆ ಮುಖ್ಯವಾಗಿ ಹಳದಿ ಬಣ್ಣದ ಬಟ್ಟೆಯನ್ನ ಧರಿಸಿದ್ರೆ ತುಂಬಾನೇ ಒಳ್ಳೇದಾಗುತ್ತೆ. ಬುಧವಾರ ಆಗಿರೋದ್ರಿಂದ ಹಸಿರು ಅಂದ್ರೆ ಎಲೆ ಹಸಿರು ಬಣ್ಣದ ಬಟ್ಟೆಯನ್ನ ಧರಿಸಿದ್ರೆ ಅದೃಷ್ಟ ಹಣ ಕೂಡಿ ಬರುತ್ತೆ ಅಂತಾನೆ ಹೇಳಲಾಗುತ್ತೆ. ಇನ್ನು ಬಿಳಿ ವಸ್ತ್ರವನ್ನ ಕೂಡ ಧರಿಸ್ಬೋದು. ಕಪ್ಪಾಗ್ಲಿ ನೀಲಿ ಆಗ್ಲಿ ಈ ಬಟ್ಟೆಗಳನ್ನ ಯಾವುದೇ ಕಾರಣಕ್ಕೂ ಧರಿಸೋದಿಕ್ಕೆ ಹೋಗ್ಬೇಡಿ. ಇನ್ನು ಮುಖ್ಯವಾಗಿ ಬೇಕಾಗಿರುವಂಥದ್ದು ಹಬ್ಬದ ವಾತಾವರಣ, ತಳಿರು ತೋರಣ, ರಂಗೋಲಿ, ಹಾಗೆ ಗಣಪತಿಯ ಆಹ್ವಾನಕ್ಕೆ ಬೇಕಾಗಿರುವಂತಹ ಪೂಜಾ ಸಾಮಗ್ರಿಗಳು ಬೇಕಾಗುತ್ತೆ. ಗರಿಕೆ ಮುಖ್ಯವಾಗಿ ಪತ್ರೆಗಳು ಬೇಕಾಗುತ್ತೆ ಗಣಪತಿಯನ್ನ ಆರಾಧನೆ ಮಾಡೋದಕ್ಕೆ. ಹಾಗೆ ಗಣಪತಿಗೆ ಇಷ್ಟವಾದಂತಹ ಎಕ್ಕದ ಹೂವಿನಿಂದ ಗಣಪತಿಯನ್ನ ಪೂಜಿಸಿದ್ರೆ ಬಹಳ ಒಂದು ಒಳಿತನ್ನ ಕಾಣ್ತೀರಾ. ಹಾಗೇನೆ ಹಳದಿ ಬಣ್ಣದ ಪುಷ್ಪ, ಕೆಂಪು ಬಣ್ಣದ ಪುಷ್ಪ, ಕಣಗಲು ಪುಷ್ಪ, ನಿಮಗೆ ಇಷ್ಟವಾದಂತಹ ಪುಷ್ಪಗಳಿಂದ ಗಣಪತಿಯನ್ನ ಅಲಂಕರಿಸ್ಕೊಂಡು ಸಡಗರ ಸಂಭ್ರಮದಿಂದ ಗಣಪತಿಯನ್ನ ಬರಮಾಡಿಕೊಂಡು ಈ ಪ್ರಕಾರದಲ್ಲಿ ಪೂಜಿಸಿ ಗಣಪನಿಗೆ ಪ್ರಿಯಕರವಾದಂತಹ ಕಡುಬಾಗಿರ್ಬೋದು, ಕಡಲೆಕಾಳಾಗಿರ್ಬೋದು, ಉಸ್ಲಿ ಏನೆಲ್ಲ ಸಾಧ್ಯ ಆಗುತ್ತೆ ನಿಮಗೆ ಪ್ರಸಾದವನ್ನ ಮಾಡೋದಕ್ಕೆ ಅದನ್ನು ಪ್ರಸಾದವನ್ನ ಮಾಡಿ ಗಣಪತಿಗೆ ನೈ ನೈವೇದ್ಯವನ್ನ ಕೊಟ್ಟರೆ ತುಂಬಾನೇ ಒಳ್ಳೆಯದು. ಗಣಪತಿಯನ್ನ ಕೂರಿಸಿದಾಗ ಮನೆಯಲ್ಲಿ ಯಾರಾದರೂ ಇರಲೇಬೇಕಾಗುತ್ತೆ. ಗಣಪತಿಯನ್ನ ಮನೆಯಲ್ಲಿ ಇಟ್ಟು ಮನೆಯಿಂದ ಹೊರಗಡೆ ಹೋಗ್ಬಾರ್ದು ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ಸರಿಯಾದ ಸಮಯದಲ್ಲಿ ಗಣಪತಿಯನ್ನ ಕೂರಿಸ್ಕೊಂಡು ಹಾಗೆ ಸರಿಯಾದ ಸಮಯದಲ್ಲಿ ಗಣಪತಿಯನ್ನ ವಿಸರ್ಜಿಸ್ಕೊಂಡ್ರಿ ಅಂದ್ರೆ ತುಂಬಾನೇ ಒಳಿತಾಗುತ್ತೆ. ಅದೇ ರೀತಿಯಲ್ಲಿ ನಾನು ತಿಳಿಸ್ಕೊಟ್ಟಂತ ಈ ಪ್ರತ್ಯೇಕ ಸ್ನಾನ ಏನಿದೆ, ಗರಿಕೆ ಹಾಗೆ ಅದರ ಜೊತೆಗೆ ಅರಿಶಿಣ ಅಥವಾ ಕಲ್ಲುಪ್ಪು, ಈ ಮೂರು ಪದಾರ್ಥಗಳನ್ನ ಸೇರಿಸ್ಕೊಂಡು ಸ್ನಾನವನ್ನ ಮಾಡ್ಕೊಳ್ಳಿ ಸ್ನೇಹಿತರೆ. ಅದೇ ರೀತಿಯಲ್ಲಿ ಈ ದಿನ ಗಣಪತಿಯನ್ನ ಆರಾಧಿಸುವಂತಹ ಸಮಯದಲ್ಲಿ ನಾನು ತಿಳಿಸ್ಕೊಡುವಂತಹ ಈ ಒಂದು ತಂತ್ರವನ್ನ ಕೂಡ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಇದೊಂದು ಬಹಳ ಒಂದು ಉಪಯುಕ್ತವಾದಂತಹ ತಂತ್ರ. ಈ ದಿನ ನೀವು ಗಣಪತಿಯನ್ನ ಪೂಜಿಸುವಂತಹ ಸಂದರ್ಭದಲ್ಲಿ ಗಣಪತಿಯ ಮುಂದೆ ಒಂದು ವಿಳೆದೆಲೆ, ಹಾಗೆಯೇ ಒಂದೇ ಒಂದು ಗರಿಕೆ, ಹಾಗೆ ಅದರ ಜೊತೆಗೆ ಐದು ರು ನಾಣ್ಯ ಮತ್ತೆ ಒಂದು ಅರಿಶಿಣದ ಕೊಂಬು, ಇದಿಷ್ಟು ಪದಾರ್ಥವನ್ನ ಇಟ್ಟು ಗಣಪತಿಯನ್ನ ಪೂಜಿಸಿದ ನಂತರ ಅದಷ್ಟನ್ನು ಕೂಡ ಒಂದು ಗಂಟನ್ನಾಗಿ ಕಟ್ಕೊಳ್ಳಿ. ಒಂದು ಹಳದಿ ಬಣ್ಣದ ಬಟ್ಟೆಗೆ ಗಂಟನ್ನಾಗಿ ಕಟ್ಟಿ ಪೂಜೆ ಆದ ನಂತರ ಅದನ್ನ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ಕಟ್ಕೊಳ್ಳಿ ಸ್ನೇಹಿತರೆ. ಮುಖ್ಯ ದ್ವಾರಕ್ಕೆ ಈ ಪ್ರಕಾರದಲ್ಲಿ ಕಟ್ಕೊಂಡ್ರಿ ಅಂದ್ರೆ ಮನೆಯಲ್ಲಿ ಯಾವುದೇ ರೀತಿ ಕೆಟ್ಟ ಶಕ್ತಿಗಳಿರ್ಲಿ, ಮನೆಯಲ್ಲಿ ಕಷ್ಟಗಳು ಬರದಂತೆ ಇದು ಕಾಪಾಡುತ್ತೆ. ಮನೆಯ ಒಳಗಡೆ ಬರೋದಿಕ್ಕೆ ಬಿಡೋದಿಲ್ಲ. ಸಂವತ್ಸರ ಪೂರ್ತಿ ಪೂರ್ತಿ ಹಣ ಅದೃಷ್ಟ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ ಸ್ನೇಹಿತರೆ. ಹಾಗಾಗಿ ಈ ಪ್ರಕಾರದಲ್ಲಿ ಮನೆಯ ಮುಖ್ಯ ದ್ವಾರದಲ್ಲಿ ತೋರಣ ಕಟ್ಟಿರ್ತೀರಲ್ವ ಸ್ನೇಹಿತರೆ, ಆ ತೋರಣದಲ್ಲಿ ನೀವು ಇದನ್ನ ಕಟ್ಕೊಂಡ್ರೆ ಆಯ್ತು ಸ್ನೇಹಿತರೆ. ಹಳದಿ ಬಣ್ಣದ ಬಟ್ಟೆ ಜೊತೆ ಕಟ್ಕೊಳ್ಬೋದು, ಅಥವಾ ವಿಳೆದೆಲೆಯ ಒಳಗಡೆ ಒಂದು ಅರಿಶಿಣ, ಒಂದು ಕಾಯಿನು, ಒಂದು ಗರಿಕೆಯನ್ನ ಇಟ್ಟು ಕೂಡ ನೀವು ಹಾಗೆ ಸುತ್ತಬಿಟ್ಟು ಕೂಡ ಕಟ್ಬೋದು. ನಿಮ್ಗೆ ಯಾವ ರೀತಿಯಾಗಿ ಅನುಕೂಲ ಆಗುತ್ತೆ ಆ ರೀತಿಯಲ್ಲಿ ನೀವು ಮಾಡಿಕೊಂಡು ಕಟ್ಕೊಳ್ಳಿ ಸ್ನೇಹಿತರೆ. ಇನ್ನು ಗಣಪತಿಗೆ ಮುಖ್ಯವಾಗಿ ಮುಡಿಪನ್ನ ಕಟ್ಟುವಂಥದ್ದು ಇದೆ ಸ್ನೇಹಿತರೆ. ಬೊಗಸೆ ಹಕ್ಕಿ, ಖರ್ಜೂರ, ಅರಿಶಿಣ, ಹಾಗೇನೆ ಹಣ ಅಂದ್ರೆ ಕಾಣಿಕೆ ಹಣವನ್ನ ಇಟ್ಟು ಇಷ್ಟಾರ್ಥ ಸಿದ್ಧಿಗಾಗಿ ನೀವು ನಿಮ್ಮ ಹರಕೆಯನ್ನ ನೀವು ಕಟ್ಕೊಂಡು ಗಣಪತಿಗೆ ಮುಡಿಪನ್ನ ಕಟ್ಟಿ ನೀವು ಈ ಪ್ರಕಾರದಲ್ಲಿ ಕೂಡ ನೀವು ಮಾಡ್ಬೋದು. ಅದ್ರ ಜೊತೆ ಬೆಲ್ಲ ಕೂಡ ಸೇರಿಸ್ಕೊಂಡು ಮುಡಿಪನ್ನ ಕಟ್ಕೊಳ್ಳಿ ಸ್ನೇಹಿತರೆ. ಈ ರೀತಿ ಕಟ್ಕೊಳ್ಳೋದ್ರಿಂದ ಗಣಪತಿಯ ಒಂದು ಅನುಗ್ರಹ ಸಿಗುತ್ತೆ. ಯಾವುದಾದ್ರೂ ಇಷ್ಟಾರ್ಥಗಳು ನಿಮಗೆ ಲಭಿಸ್ಬೇಕು, ಇಷ್ಟಾರ್ಥಗಳು ತುಂಬ ಬಹಳ ದಿನದಿಂದ ಪ್ರಯತ್ನ ಮಾಡ್ತಾ ಇದ್ದೀರಾ, ನೀವು ಅಂದ್ಕೊಂಡಿದ್ದ ಕಾರ್ಯಗಳು ಆಗ್ತಾ ಇಲ್ಲ, ಇಷ್ಟಾರ್ಥಗಳು ನಿಮಗೆ ಆಗ್ತಾ ಇಲ್ಲ ಅಂದ್ರೆ ಖಂಡಿತ ಈ ಒಂದು ಪರಿಹಾರ ಮಾಡ್ಕೊಂಡ್ರೆ, ಈ ರೀತಿಯಾಗಿ ಮುಡಿಪನ್ನ ಕಟ್ಕೊಂಡ್ರಿ ಅಂದ್ರೆ ಖಂಡಿತ ಇಷ್ಟಾರ್ಥಗಳು ಸಿದ್ಧಿಸುತ್ತೆ ಅಂತಾನೆ ನಮಗೆ ಶಾಸ್ತ್ರಗಳಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಆ ಮುಡಿಪನ್ನ ಗಣಪತಿಯನ್ನ ವಿಸರ್ಜಿಸಿದ ನಂತರ ಆ ಮುಡಿಪನ್ನ ತೆಗೆದು ಅದರಲ್ಲಿರುವಂತಹ ಅಕ್ಕಿ ಹಾಗೇನೆ ಅದರಲ್ಲಿರುವಂತಹ ಖರ್ಜೂರು ಆಗಲಿ ಅಥವಾ ಬೆಲ್ಲವಾಗಲಿ ಇದನ್ನ ಸೇರಿಸ್ಕೊಂಡು ಪ್ರಸಾದವಾಗಿ ಮಾಡಿಕೊಂಡು ಮನೆ ಮಂದಿ ಎಲ್ಲ ಸ್ವೀಕಾರ ಮಾಡಿದ್ರಿ ಅಂದ್ರೆ ಕೆಲವೇ ದಿನಗಳಲ್ಲಿ ನಿಮ್ಮ ಇಷ್ಟಾರ್ಥಗಳು ಸಿದ್ಧಿಸುತ್ತೆ. ಅದೃಷ್ಟ ಹಣ ಕೂಡಿ ಬರುತ್ತೆ. ಗಣಪತಿಯ ಅನುಗ್ರಹ ವರ್ಷ ಪೂರ್ತಿ ನಿಮಗೆ ಇರುತ್ತೆ. ಹತ್ತಿರದಲ್ಲಿರುವಂತಹ ಗಣಪತಿಗಳನ್ನ ನೀವು ನೋಡ್ಕೊಂಡು ಬರ್ಬೋದು. ಗಣಪತಿಯ ದೇವಾಲಯಕ್ಕೆ ಹೋಗಿ ಗಣಪತಿಯನ್ನ ನೀವು ದರ್ಶನ ಮಾಡ್ಕೊಂಬಂದ್ರು ಕೂಡ ಈ ದಿನ ಒಳ್ಳೇದಾಗುತ್ತೆ ಸ್ನೇಹಿತರೆ. ನಾನಿವತ್ತು ತಿಳಿಸ್ಕೊಟ್ಟಂತಹ ಪ್ರಕಾರದಲ್ಲಿ ಸ್ನಾನಾದಿಗಳನ್ನ ಮುಗಿಸ್ಕೊಳ್ಳಿ. ಹಾಗೆ ಈ ಪ್ರಕಾರದಲ್ಲಿ ನೀವು ಮುಡಿಪನ್ನ ಕಟ್ಕೊಂಡು ಗಣಪತಿಯನ್ನ ಭಕ್ತಿ ಶ್ರದ್ಧೆಯಿಂದ ಈ ಸರಿ ಸಮಯದಲ್ಲಿ ನೀವು ಆರಾಧನೆ ಆರಾಧನೆ ಮಾಡಿದ್ರಿ ಅಂದ್ರೆ ತಿರುಗಿ ನೋಡದಂತಹ ಭೋಗ್ಯ ಭೋಗ ಭಾಗ್ಯಗಳು ನಿಮಗೆ ಲಭಿಸುತ್ತೆ. ಸಂವತ್ಸರ ಪೂರ್ತಿ ಹಣ, ಅದೃಷ್ಟ, ಐಶ್ವರ್ಯ ನಿಮ್ಮನ್ನ ಹುಡುಕಿಕೊಂಡು ಬರುತ್ತೆ. ವಿಡಿಯೋ ಉಪಯುಕ್ತವಾಗಿದ್ರೆ ವಿಡಿಯೋಗೆ ಲೈಕ್ ಕೊಡಿ. ಧನ್ಯವಾದಗಳು.